ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗಾಗಿ ಯಜ್ಞಾದಿ ಸತ್ಕಾರ್ಯಗಳಿಗಾಗಿ ಸಂಪಾದಿಸಬೇಕಾದ ದ್ರವ್ಯಗಳನ್ನು, ಹಲವು ಬಗೆಯ ಪಾಪಗಳನ್ನು, ಆ ಪಾಪಗಳಿಗೆ ಪ್ರಾಯಶ್ಚಿತ್ತ ವಿಧಿಗಳನ್ನು ತಿಳಿಸಿದುದು ಎಂಬ ನೂರ ಅರವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮರಾಜ, ಕೇಳು. ಕಳ್ಳರ ಕೈಗೆ ಸಿಕ್ಕಿ ಧನವನ್ನೆಲ್ಲ ಕಳೆದುಕೊಂಡಾಗಲಿ, ಯಾಗ ಮಾಡಬೇಕೆಂಬ ಉದ್ದೇಶದಿಂದಾಗಲಿ, ವೇದ ವೇದಾಂಗ ಪಾರಂಗತನಾದ ಬ್ರಾಹ್ಮಣನೊಬ್ಬನು ತನ್ನ ಆಚಾರ್ಯರ ಅಥವಾ ಪಿತೃಕಾರ್ಯಗಳನ್ನು ನಡೆಸುವುದಕ್ಕೋ ನಡೆಸುವುದಕ್ಕಾಗಿ ಹಣವನ್ನು ಅಥವಾ ವೇದಾಧ್ಯಯನವನ್ನು ಉದ್ದೇಶಿಸಿ ಬಂದು ಯಾಚಿಸಿದ ಪಕ್ಷದಲ್ಲಿ ಅವನಿಗೆ ಧನವನ್ನು ವಿದ್ಯೆಯನ್ನು ಕೊಡಬೇಕು. ಅಂತಹ ಬ್ರಾಹ್ಮಣರನ್ನು ಧರ್ಮ ಭಿಕ್ಷೆಗಾಗಿ ಬಂದ ಸಾಧುಗಳೆಂದು ತಿಳಿ. ದರಿದ್ರರಲ್ಲದ ಬ್ರಾಹ್ಮಣರಿಗೆ ದಕ್ಷಿಣೆಯನ್ನು ಮಾತ್ರ ಕೊಡಬೇಕು. ಅಧರ್ಮ ಪ್ರವರ್ತನೆಯಿಂದ ಬ್ರಾಹ್ಮಣ್ಯವನ್ನು ಕಳೆದುಕೊಂಡವರನ್ನು, ಜಾತ್ಯ ಬ್ರಾಹ್ಮಣರಲ್ಲದವರನ್ನು ಯಜ್ಞ ವೇದಿಕೆಯಿಂದ ಹೊರಗಿಟ್ಟು ಪಕ್ವ ಮಾಡದ ಅಕ್ಕಿ ಮೊದಲಾದವನ್ನು ಕೊಡಬೇಕೆಂದು ವಿಧಿಸಲ್ಪಟ್ಟಿದೆ. ರಾಜ, ಬ್ರಾಹ್ಮಣರೇ ವೇದಗಳು, ಅವರೇ ಬಹುದಕ್ಷಿಣೆಗಳುಳ್ಳ ಯಜ್ಞಗಳು. ಅವರು ಗುಣದಲ್ಲಿ ಒಬ್ಬರನ್ನೊಬ್ಬರು ಮೀರಿಸುತ್ತಾ ಸದಾಚಾರ ಪರರಾಗಿ ಪರಾರ್ಥವಾಗಿಯೇ ಯಜ್ಞಗಳನ್ನು ನಡೆಸುತ್ತಿರುವರು. ಅಂತಹವರಿಗೆ ರಾಜನು ಯಥಾಯೋಗ್ಯವಾಗಿ ಎಲ್ಲ ಉತ್ತಮ ವಸ್ತುಗಳನ್ನು ಒದಗಿಸಿಕೊಡಬೇಕು. ಯಾವ ಬ್ರಾಹ್ಮಣನಿಗೆ ತನ್ನ ಕುಟುಂಬ ಭರಣಕ್ಕೆ ಮೂರು ವರ್ಷಗಳು ಅಥವಾ ಇನ್ನೂ ಹೆಚ್ಚು ಕಾಲದವರೆಗೆ ಸಾಕಾದಷ್ಟು ಆಹಾರ ಸಂಭಾರಗಳಿರುವವೋ ಅಂತಹವನು ಸೋಮಪಾನವನ್ನು ಮಾಡುವುದಕ್ಕೆ ಅರ್ಹನು. ಧಾರ್ಮಿಕನಾದ ರಾಜನ ಆಳ್ವಿಕೆಯಲ್ಲಿ ಯಾವನಾದರೊಬ್ಬನು, ಅದರಲ್ಲಿಯೂ ಮುಖ್ಯವಾಗಿ ಬ್ರಾಹ್ಮಣನು, ಯಜ್ಞವನ್ನು ಮಾಡತೊಡಗಿ ಆ ಯಜ್ಞ ಪೂರ್ತಿಗೆ ನಿರ್ಣೀತವಾದಷ್ಟು ಹಣದಲ್ಲಿ ನಾಲ್ಕನೇ ಒಂದು ಪಾಲಿನ ವೆಚ್ಚಕ್ಕೆ ಸಾಲದೆ ನಡುವೆ ಯಜ್ಞವು ನಿಂತು ಹೋಗುತ್ತಿದ್ದ ಸಂದರ್ಭದಲ್ಲಿ ಧಾರ್ಮಿಕನಾದ ರಾಜನು ತನ್ನ ರಾಜ್ಯದಲ್ಲಿ ಅನೇಕ ಗೋಧನವುಳ್ಳವನಾಗಿ ಕರ್ಮಗಳೇನನ್ನೂ ನಡೆಸದೆ ಸೋಮಪಾನವನ್ನು ಮಾಡದೆ ಭ್ರಷ್ಟನಾಗಿದ್ದ ವೈಶ್ಯನೊಬ್ಬನ ಕುಟುಂಬದಿಂದ ಬಲಾತ್ಕರಿಸಿ ಧನವನ್ನು ತಂದು ಅವಶಿಷ್ಟವಾದ ಯಜ್ಞದ ಪೂರ್ತಿಗಾಗಿ ಸಹಾಯ ಮಾಡಬೇಕು. ಶೂದ್ರನು ಅಲ್ಪ ಸ್ವಲ್ಪ ದ್ರೋಹ ಮಾಡಿದವನಾಗಿದ್ದರೂ ಅವನ ಮನೆಯಲ್ಲಿರುವ ಎಂತಹ ವಸ್ತುವನ್ನಾದರೂ ರಾಜನು ಬಲಾತ್ಕರಿಸಿ ಕಿತ್ತು ತಂದು ಅಂತಹ ಸತ್ಕಾರ್ಯಗಳಿಗೆ ಉಪಯೋಗಿಸಬಹುದು. ಏಕೆಂದರೆ ಶೂದ್ರನಿಗೆ ಅವನ ಮನೆಯಲ್ಲಿ ಸ್ವಂತವಾದುದು ಯಾವುದೂ ಇಲ್ಲ. ನೂರು ಗೋಧನವಿದ್ದರೂ ಅಗ್ನಿಹೋತ್ರಗಳನ್ನು ನಡೆಸದವನು, ಸಹಸ್ರ ಗೋವುಗಳಿದ್ದರೂ ಯಜ್ಞಗಳನ್ನು ಮಾಡದವನು, ಇಂತಹ ಕುಟುಂಬಗಳಿಂದ ರಾಜನು ಹಿಂದು ಮುಂದು ನೋಡದೆ ಬಲಾತ್ಕರಿಸಿ ಧನವನ್ನು ತೆಗೆದುಕೊಳ್ಳಬಹುದು.
ದಾನ ಮಾಡದ ಲೋಭಿಗಳಿಂದಲೂ ರಾಜನು ಎಲ್ಲರಿಗೂ ಸ್ಪಷ್ಟವಾಗಿ ತಿಳಿದಂತೆಯೇ ಧನವನ್ನು ಕಿತ್ತು ತರಬಹುದು. ಹೀಗೆ ಮಾಡಿದ ರಾಜನಿಗೆ ಸಮಸ್ತ ಧರ್ಮಗಳು ಸಿದ್ಧಿಸುವವೇ ಹೊರತು ಅದರಿಂದ ಅವನಿಗೆ ಪಾಪ ಸಂಬಂಧವಿರದು. ಆರು ಹೊತ್ತು ಎಂದರೆ ಮೂರು ದಿನಗಳವರೆಗೆ ಆಹಾರವಿಲ್ಲದಿದ್ದು ಅದರಿಂದಾಚೆಗೆ ಏಳನೆಯ ಅಂದರೆ ಒಂದು ಹೊತ್ತಿನ ಭೋಜನಕ್ಕಾಗಿ ಅಶ್ವಸ್ಥನವೆಂಬ ವಿಧಿಯಿಂದ ಎಂದರೆ ನಾಳೆಯ ಆಹಾರಕ್ಕಾಗಿ ಸಂಗ್ರಹಿಸಿಡದೆ ತತ್ಕಾಲಕ್ಕೆ ಆ ಒಂದು ಹೊತ್ತಿಗೆ ಮಾತ್ರ ಅನ್ನವನ್ನು ಒದಗಿಸಿಕೊಳ್ಳುವುದಕ್ಕಾಗಿ ಬ್ರಾಹ್ಮಣನು ಯಾವನಾದರೂ ಕರ್ಮಭ್ರಷ್ಟನ ಹೊಲದಿಂದಲೋ ಗದ್ದೆಯಿಂದಲೋ ಕಣದಿಂದಲೋ ಮನೆಯಿಂದಲೋ ಯಾವುದು ದೊರೆತರೆ ಆ ಒಂದು ಭೋಜನಕ್ಕೆ ಸಾಕಾದುದನ್ನು ಹಿಂದು ಮುಂದು ನೋಡದೆ ಬಲಾತ್ಕರಿಸಿ ತರಬಹುದು. ಹೀಗೆ ತಂದವನು ತಾನು ಮಾಡಿದ ಕಾರ್ಯವನ್ನು ರಾಜನಲ್ಲಿ ಅವನು ಬಂದು ಕೇಳಿದರೂ ಕೇಳದಿದ್ದರೂ ತಾನಾಗಿಯೇ ತಿಳಿಸಬೇಕು. ಧರ್ಮಜ್ಞನಾದ ರಾಜನು ಅಂತಹವನನ್ನು ಶಿಕ್ಷೆಗೆ ಗುರಿ ಮಾಡಬಾರದು. ಏಕೆಂದರೆ ಕ್ಷತ್ರಿಯನ ಬುದ್ಧಿಹೀನತೆಯಿಂದಲೇ ಬ್ರಾಹ್ಮಣನು ಹಾಗೆ ಆಹಾರವಿಲ್ಲದೆ ಕಷ್ಟಪಡುವನು. ರಾಜನು ಬ್ರಾಹ್ಮಣನ ವಿದ್ಯೆಯನ್ನು ನಡವಳಿಕೆಯನ್ನು ಕಂಡುಕೊಂಡು ಅವನಿಗೆ ತಕ್ಕ ವೃತ್ತಿಯನ್ನು ಕಲ್ಪಿಸಿಕೊಡಬೇಕು. ತಂದೆಯು ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನು ಹೇಗೋ ಹಾಗೆ ರಾಜನು ಬಡಬ್ರಾಹ್ಮಣರನ್ನು ರಕ್ಷಿಸಬೇಕು. ಸೋಮ ಯಜ್ಞಾದಿಗಳನ್ನು ಮಾಡಲು ಶಕ್ತಿಯಿಲ್ಲದವನು ಒಂದೊಂದು ವರ್ಷವೂ ಮುಗಿದೊಡನೆ ವೈಶ್ವಾನರವೆಂಬ ಇಷ್ಟಿಯನ್ನಾದರೂ ನಡೆಸಬೇಕು. ಧರ್ಮವಾದಿಗಳಾದವರು ಇಂತಹ ಅನು ಅಂತಹ ಅನುಕಲ್ಪವನ್ನು ಉತ್ತಮ ಧರ್ಮವೆಂದೇ ಹೇಳುವರು. ವಿಶ್ವೇ ದೇವತೆಗಳು, ಸಾಧ್ಯರು, ಬ್ರಾಹ್ಮಣರು, ಮಹರ್ಷಿಗಳು ಆಪತ್ಕಾಲದಲ್ಲಿ ಮರಣಕ್ಕೆ ಭಯಪಟ್ಟು ಶಾಸ್ತ್ರೋಕ್ತ ವಿಧಿಗಳಲ್ಲಿ ಕಾಲಕ್ಕೆ ಸಾಧ್ಯವಿಲ್ಲದುದಕ್ಕೆ ಪ್ರತಿನಿಧಿಯಾಗಿ ಬೇರೆ ಕರ್ಮಗಳನ್ನು ವಿಧಿಸಿರುವರು. ಮುಖ್ಯ ಕಲ್ಪದಂತೆ ನಡೆಸಲು ಸಮರ್ಥನಾಗಿದ್ದವನು ಅದನ್ನು ಬಿಟ್ಟು ಅದಕ್ಕೆ ಪ್ರತಿನಿಧಿಯಾಗಿ ಅನುಕಲ್ಪವನ್ನು ನಡೆಸಿದರೆ ಅವನಿಗೆ ಅದರಿಂದ ಇಹದಲ್ಲಿಯಾಗಲಿ ಹೊರದಲ್ಲಿಯಾಗಲಿ ಯಾವ ಫಲವೂ ಲಭಿಸಲಾರದು. ವೇದವಿತ್ತಾದ ಬ್ರಾಹ್ಮಣನು ತನ್ನ ತೇಜಸ್ಸನ್ನಾಗಲಿ ವಿದ್ಯೆಯನ್ನಾಗಲಿ ರಾಜನಲ್ಲಿ ತಾನಾಗಿಯೇ ತಿಳಿಸಿ ತಿಳಿಸಿಕೊಳ್ಳಬಾರದು. ರಾಜನೇ ಅವರವರ ವಿದ್ಯೆಯನ್ನು ತೇಜಸ್ಸನ್ನು ತಿಳಿದುಕೊಂಡು ಗೌರವಿಸಬೇಕಾದುದು ಧರ್ಮವು. ಬ್ರಹ್ಮ ಕ್ಷತ್ರಗಳ ವೀರ್ಯವನ್ನು ಪರಸ್ಪರವಾಗಿ ಹೋಲಿಸಿ ಅವುಗಳ ತಾರತಮ್ಯವನ್ನು ನೋಡುವಾಗ ಬ್ರಹ್ಮ ತೇಜಸ್ಸೇ ಬಲವತ್ತರವಾಗಿರುವುದು. ಈ ಕಾರಣದಿಂದಲೇ ಬ್ರಹ್ಮವಾದಿಗಳ ತೇಜಸ್ಸು ಕ್ಷತ್ರಿಯರಿಗೂ ದುಸ್ಸಹವಾಗಿರುವುದು. ಒಳ್ಳೆ ಜ್ಞಾನವಂತನಾಗಿ ಧರ್ಮಗಳನ್ನು ನಿರ್ಣಯಿಸಬಲ್ಲವನಾಗಿ ತಾನು ಶಾಸ್ತ್ರವಿಧಿಗೆ ತಕ್ಕಂತೆ ನಡೆಯತಕ್ಕ ಬ್ರಾಹ್ಮಣನು ದೈವ ಸಮಾನನು. ಆದುದರಿಂದ ಬ್ರಾಹ್ಮಣರಲ್ಲಿ ಅಶ್ರೇಯಸ್ಕರವಾದ ಮಾತುಗಳನ್ನಾಗಲಿ ನಿರರ್ಥಕವಾದ ಮಾತುಗಳನ್ನಾಗಲಿ ನುಡಿಯಬಾರದು. ಕ್ಷತ್ರಿಯನಿಗೆ ಬಾಹುವೀರ್ಯವೇ ಬಲವು, ಅದರಿಂದ ಅವನು ಆಪತ್ತುಗಳನ್ನು ದಾಟಬೇಕು. ವೈಶ್ಯರು ಶೂದ್ರರು ಧನಬಲದಿಂದ ತಮ್ಮ ಆಪತ್ತನ್ನು ದಾಟಬೇಕು. ಬ್ರಾಹ್ಮಣನಾದರೂ ಮಂತ್ರ ಹೋಮ ಜಪ ತಪಸ್ಸುಗಳಿಂದ ಆಪತ್ತನ್ನು ದಾಟುವನು.
ಕನ್ಯೆಯಾಗಿರಲಿ ಯುವತಿಯಾಗಿರಲಿ ಸ್ತ್ರೀಯರಿಗೆ ಹೋಮಾಧಿಕಾರವಿಲ್ಲ. ಮಂತ್ರಗಳನ್ನು ತಿಳಿಯದವನು, ಅಜ್ಞನು, ಉಪನಯನವಿಲ್ಲದವನು ಅಗ್ನಿಹೋತ್ರಗಳನ್ನು ನಡೆಸಬಾರದು. ಈ ನಿಯಮವನ್ನು ಯಾರಾದರೂ ಮೀರಿ ನಡೆದರೆ ಆ ಕರ್ಮವನ್ನು ನಡೆಸಿದವನು, ಯಾರಿಗಾಗಿ ಆ ಕರ್ಮವು ನಡೆಸಲ್ಪಟ್ಟುದೋ ಅವನು ಮೊತ್ತಕ್ಕೆ ನರಕದಲ್ಲಿ ಬೀಳುವರು. ಆದುದರಿಂದ ವೇದ ಪಾರಂಗತನಾಗಿ ಯಾಗ ಕರ್ಮಗಳಲ್ಲಿ ಕುಶಲನಾದವನೇ ಹೋಮ ಕಾರ್ಯವನ್ನು ನಡೆಸಬೇಕು. ಅಗ್ನ್ಯಾಧಾನಗಳನ್ನು ಮಾಡಿ ರಾಜಾಪತ್ಯವೆಂಬ ದಕ್ಷಿಣೆಯನ್ನು ಕೊಡದವನು ಆಹಿತಾಗ್ನಿಯಲ್ಲಿ ಆಹಿತಾಗ್ನಿ ಎನಿಸುವುದಿಲ್ಲವೆಂದು ಧರ್ಮಜ್ಞರು ಹೇಳಿರುವರು. ಮನುಷ್ಯನು ಜಿತೇಂದ್ರಿಯನಾಗಿ ಶ್ರದ್ಧಾಳುವಾಗಿದ್ದು ಎಲ್ಲ ಪುಣ್ಯ ಕಾರ್ಯಗಳನ್ನು ನಡೆಸಬೇಕು. ಉಚಿತ ದಕ್ಷಿಣೆಯಿಲ್ಲದ ಯಾವ ಯಾಗವನ್ನು ಮಾಡಬಾರದು. ದಕ್ಷಿಣೆಯಿಲ್ಲದೆ ನಡೆಸಿದ ಯಜ್ಞಗಳು ಅದನ್ನು ನಡೆಸಿದವನ ಪ್ರಜಾ ಸಂತತಿಯನ್ನು, ಪಶುಗಳನ್ನು, ಸ್ವರ್ಗವನ್ನು ನಾಶ ಮಾಡುವುದು ಮತ್ತು ಮಾಡಿದವನ ಇಂದ್ರಿಯಗಳನ್ನು, ಕೀರ್ತಿಯನ್ನು, ಆಯುಸ್ಸನ್ನು, ಮೇಲ್ಮೆಯನ್ನು ಕೆಡಿಸುವುದು. ರಜಸ್ವಲೆಯಲ್ಲಿ ಸಂಗಮಿಸುವ ಬ್ರಾಹ್ಮಣನು, ಶ್ರೋತ್ರಿಯರಾರೂ ಇಲ್ಲದ ಕುಲಕ್ಕೆ ಸಂಬಂಧಪಟ್ಟ ಬ್ರಾಹ್ಮಣನು, ಇವರೆಲ್ಲರೂ ಶೂದ್ರ ಕರ್ಮಿಗಳೆನಿಸುವರು. ಶೂದ್ರ ಸ್ತ್ರೀಯನ್ನು ಮದುವೆಯಾದ ಬ್ರಾಹ್ಮಣನು, ಒಂದೇ ನೀರಿನ ಕೊಳವುಳ್ಳ ಗ್ರಾಮದಲ್ಲಿ ಹನ್ನೆರಡು ವರ್ಷಗಳ ಕಾಲ ವಾಸಿಸುತ್ತಿದ್ದ ಬ್ರಾಹ್ಮಣನು ಕರ್ಮತಃ ಶೂದ್ರನೆನಿಸುವನು. ತನಗೆ ವಿವಾಹಿತೆಯಿಲ್ಲದ ಸ್ತ್ರೀಯನ್ನು ತನ್ನ ಹಾಸಿಗೆಗೆ ತರುವವನು, ತನಗಿಂತ ಕೀಳಾದ ವರ್ಣದವರನ್ನು ಕಾರ್ಯಾರ್ಥವಾಗಿ ಗೌರವಿಸುತ್ತಾ ಅವನೊಡನೆ ಏಕಾಸನದಲ್ಲಿ ಕುಳಿತುಕೊಳ್ಳುವ ಬ್ರಾಹ್ಮಣನು ಬ್ರಾಹ್ಮಣನೆನಿಸುವುದಿಲ್ಲ. ಇಂತಹವನು ತಾನು ಬ್ರಾಹ್ಮಣನಲ್ಲವೆಂಬುದನ್ನು ತಿಳಿದುಕೊಂಡು ಬ್ರಾಹ್ಮಣರ ಗುಂಪಿನಲ್ಲಿ ಧಾರಾಳವಾಗಿ ಸೇರದೆ ಅಸ ಅಸದ್ಬ್ರಾಹ್ಮಣರ ಗೋಷ್ಠಿಗೆ ಹಿಂದೆ ಹುಲ್ಲು ಕಡ್ಡಿಗಳಿರುವ ಸ್ಥಳದಲ್ಲಿ ಪ್ರತ್ಯೇಕವಾಗಿ ಕುಳಿತಿರಬೇಕು. ಹೀಗೆ ಕರ್ಮಭ್ರಷ್ಟರಾದ ಬ್ರಾಹ್ಮಣರು ಹೇಗೆ ಶುದ್ಧಿಯನ್ನು ಹೊಂದುವರೋ ಆ ಮಾರ್ಗವನ್ನು ತಿಳಿಸುವೆನು ಕೇಳು. ಬ್ರಾಹ್ಮಣನು ತನಗಿಂತಲೂ ಹೀನವರ್ಣದವನಲ್ಲಿ ಸೇವೆ ಮಾಡುವುದರಿಂದಲೂ ಅವನೊಡನೆ ಏಕಾಸನದಲ್ಲಿಯೋ ಏಕ ಪಂಕ್ತಿಯಲ್ಲಿಯೋ ಸಮಾನ ಸ್ಥಾನದಲ್ಲಿಯೋ ಕೂರು ಕೂಡಾಡುವುದರಿಂದಲೂ ಉಂಟಾದ ಒಂದು ರಾತ್ರಿಯ ಪಾಪವನ್ನು ಮೂರು ವರ್ಷಗಳವರೆಗೆ ನಡೆಸಿದ ವ್ರತ ನಿಯಮಗಳಿಂದ ನೀಗಿಸಿ ಶುದ್ಧಿ ಹೊಂದುವನು. ವಿನೋದಾರ್ಥವಾಗಿ ಹೇಳಿದ ಅನೃತವು ಸ್ತ್ರೀಯರಲ್ಲಿಯೂ ವಿವಾಹ ವಿಷಯದಲ್ಲಿಯೂ ಪ್ರಾಣಾಪಾಯ ಸಂಭವಗಳಲ್ಲಿಯೂ ಸರ್ವಸ್ವವು ಕೈಬಿಟ್ಟು ಹೋಗುವ ಸಂದರ್ಭದಲ್ಲಿಯೂ ನುಡಿದ ಈ ಐದು ಬಗೆಯ ಸುಳ್ಳು ಮಾತುಗಳು ಪಾಪವೆನಿಸುವುದಿಲ್ಲವೆಂದು ಸ್ತ್ರೀ ಹಿರಿಯರು ಹೇಳುವರು. ಉತ್ತಮವಾದ ವಿದ್ಯೆಯನ್ನು ತನಗಿಂತಲೂ ಹಿರಿಯನಾದವನಲ್ಲಿ ಶ್ರದ್ಧೆಯಿಂದಲೂ ಗೌರವದಿಂದಲೂ ಪಡೆಯಬೇಕು. ಆದರೆ ಅಲ್ಪನಿಂದಲಾದರೂ ಉತ್ತಮ ಜ್ಞಾನವನ್ನು ಪಡೆಯಬಹುದು. ಅಮೇಧ್ಯ ಸ್ಥಳದಿಂದಲಾದರೂ ಬಂಗಾರವನ್ನು ಸಂಗ್ರಹಿಸಬಹುದು. ದುಷ್ಕುಲದಿಂದಾದರೂ ಉತ್ತಮವಾದ ಕನ್ಯೆಯನ್ನು ಪರಿಗ್ರಹಿಸಬಹುದು. ವಿಷದಿಂದಲಾದರೂ ಅಮೃತವನ್ನು ತೆಗೆದು ಪಾನ ಮಾಡಬಹುದು.
ಉತ್ತಮ ಸ್ತ್ರೀಯರು, ರತ್ನಗಳು, ನೀರು ಇವು ಎಲ್ಲಿದ್ದರೂ ದೂಷ್ಯವಲ್ಲವೆಂಬುದು ಧರ್ಮಶಾಸ್ತ್ರ ವಿಧಿಯುಂಟು. ಬ್ರಾಹ್ಮಣರಿಗೆ ಹಿತವನ್ನುಂಟು ಮಾಡುವುದಕ್ಕಾಗಿ, ವರ್ಣಸಂಕರವನ್ನು ತಪ್ಪಿಸುವುದಕ್ಕಾಗಿ ವೈಶ್ಯನಾದರೂ ತನ್ನ ರಕ್ಷಣೆಗಾಗಿ ಶಸ್ತ್ರಗಳನ್ನು ಹಿಡಿಯಬಹುದು. ಬ್ರಹ್ಮಹತ್ಯೆ, ಸುರಾಪಾನ, ಗುರು ಭಾರ್ಯೆಯಲ್ಲಿ ಪ್ರವೇಶಿಸುವುದು ಇಂತಹ ಪಾಪಗಳನ್ನು ಬುದ್ಧಿಪೂರ್ವಕವಾಗಿಯೇ ಮಾಡುವವನಿಗೆ ಪ್ರಾಯಶ್ಚಿತ್ತವೇ ಇಲ್ಲವು. ಅವನಿಗೆ ಪ್ರಾಯಶ್ಚಿತ್ತವೆಂದರೆ ಮರಣವೇ. ಸ್ವರ್ಣಸ್ಥೇಯ ಅಂದರೆ ಚಿನ್ನವನ್ನು ಕದಿಯುವುದು, ಬ್ರಹ್ಮಸ್ವಾಪಹಾರ ಎಂಬಿವೆರಡು ಅದೇ ವಿಧವಾದ ಕ್ರೂರ ಪಾತಕವೆನಿಸುವುದು. ಯೋ ಅವುಗಳನ್ನು ಬುದ್ಧಿಪೂರ್ವಕವಾಗಿ ಮಾಡುವವನಿಗೂ ಪ್ರಾಯಶ್ಚಿತ್ತವಿಲ್ಲ. ಜೂಜಾಡುವುದು, ಮದ್ಯಪಾನ ಮಾಡುವುದು, ಹೊಂದಬಾರದ ಸ್ತ್ರೀಯನ್ನು ಹೊಂದುವುದು, ಪತಿತರೊಡನೆ ಕೂಡಾಡುವುದು, ಬ್ರಾಹ್ಮಣ ಸ್ತ್ರೀಯಲ್ಲಿ ಪ್ರವೇಶಿಸುವುದು, ಈ ಅಕೃತ್ಯಗಳೆಲ್ಲ ಬಹು ಶೀಘ್ರದಲ್ಲಿ ಮನುಷ್ಯನನ್ನು ಕೊಂದು ಬಿಡುವುದು. ಇವುಗಳಿಗೆ ಪ್ರಾಯಶ್ಚಿತ್ತವಿಲ್ಲ. ಪತಿತನಿಂದ ಯಾಗ ಮಾಡಿಸುವುದು, ಅವನಿಗೆ ಅಧ್ಯಯನವನ್ನು ಮಾಡಿಸುವುದು, ಅವನಿಗೆ ದಾನದಕ್ಷಿಣೆಗಳನ್ನು ಕೊಡುವುದು, ಈ ಮೂರು ಕಾರ್ಯಗಳು ಅನಿರ್ದೇಶ್ಯಗಳು ಎಂದರೆ ಪ್ರಾಯಶ್ಚಿತ್ತವಿಲ್ಲದವುಗಳು. ಇವು ಬೇಗನೆ ದುಷ್ಫಲವನ್ನು ತೋರಿಸುವವು. ಹಾಗಿಲ್ಲದೆ ಪತಿತರೊಡನೆ ಕೂಡಾಡುವುದು, ಕುಳ್ಳಿರುವುದು, ಊಟ ಮಾಡುವುದು ಇವೆಲ್ಲ ತತ್ಕಾಲಕ್ಕೆ ದುಷ್ಫಲವನ್ನು ಕಾಣಿಸದೆ ಒಂದು ವರ್ಷದ ಕಾಲಾನಂತರದಲ್ಲಿ ಮನುಷ್ಯನನ್ನು ಕೆಡಿಸುವುದು. ಮೇಲೆ ಹೇಳಿದ ಪಂಚಮಹಾಪಾತಕಗಳು ಹೊರತು ಉಳಿದವುಗಳಿಗೆಲ್ಲ ಪ್ರಾಯಶ್ಚಿತ್ತಗಳುಂಟು. ವಿದ್ಯುಕ್ತವಾದ ಪ್ರಾಯಶ್ಚಿತ್ತವನ್ನು ನಡೆಸಿಕೊಂಡು ಶುದ್ಧನಾದ ಮೇಲೆ ತಿರುಗಿ ಅಂತಹ ಪಾಪಗಳಲ್ಲಿ ಮನಸ್ಸಿಡಬಾರದು. ಈ ಮೇಲೆ ಹೇಳಿದ ಪಂಚಮಹಾಪಾತಕಗಳಲ್ಲಿ ಮೊದಲನೆಯ ಮೂರನ್ನು ಎಂದರೆ ಬ್ರಹ್ಮಹತ್ಯೆ, ಸುರಾಪಾನ, ಗುರುದಾರ ಪರಿಗ್ರಹವೆಂಬಿ ಮೂರನ್ನು ನಡೆಸಿದವರು ಸತ್ತ ಮೇಲೆ ಅವರಿಗೆ ಪ್ರೇತಕರ್ಮಗಳು ನಡೆಯದೆ ನಿಂತು ಹೋದಾಗಲೂ ಅವರ ಬಂಧುಗಳು ಭೋಜನ ಮಾಡುವುದಕ್ಕಾಗಲಿ ವಸ್ತ್ರಾಭರಣಗಳಿಂದ ಅಲಂಕರಿಸಿಕೊಳ್ಳುವುದಕ್ಕಾಗಲಿ ಅಡ್ಡಿಯೇನೂ ಇಲ್ಲ, ಅದು ನಿಷಿದ್ಧವಲ್ಲ. ಜ್ಞಾತಿಗಳು ಈ ವಿಷಯದಲ್ಲಿ ವಿಚಾರ ಮಾಡಬೇಕಾದುದಿಲ್ಲ. ಧಾರ್ಮಿಕನಾದವನು ಧರ್ಮವನ್ನು ಮೀರಿ ನಡೆದ ಮಂತ್ರಿಗಳನ್ನಾಗಲಿ ಗುರುಗಳನ್ನಾಗಲಿ ಒಡನೆಯೇ ಬಿಟ್ಟು ಬಿಡಬಹುದು. ಅವರು ತಮ್ಮ ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳದವರೆಗೆ ಧಾರ್ಮಿಕರು ಅವರೊಡನೆ ಸಂಭಾಷಣೆಯನ್ನು ಮಾಡಬಾರದು. ಅಧರ್ಮವನ್ನು ನಡೆಸಿಬಿಟ್ಟವನು ಆಮೇಲೆ ಧರ್ಮಾಚರಣೆಯಿಂದಲೂ ತಪಶ್ಚರ್ಯೆಯಿಂದಲೂ ತನ್ನ ಪಾಪವನ್ನು ನೀಗಿಸಿಕೊಳ್ಳುವನು. ಕಳ್ಳನನ್ನು ಕಳ್ಳನೆಂದು ಹೇಳಿದವನೂ ಕೂಡ ಕಳ್ಳತನ ಮಾಡಿದ ಪಾಪಕ್ಕೆ ಗುರಿಯಾಗುವನು. ಕಳ್ಳತನ ಮಾಡಿದವನನ್ನೇ ಕಳ್ಳನೆಂದು ಹೇಳುವವನು ಅದಕ್ಕಿಂತಲೂ ಇಮ್ಮಡಿಯಾದ ಪಾಪವನ್ನು ಹೊಂದುವನು. ತನ್ನ ಕನ್ಯತ್ವವನ್ನು ಕೆಡಿಸಿಕೊಂಡ ಸ್ತ್ರೀಯು ಬ್ರಹ್ಮಹತ್ಯೆಯಲ್ಲಿ ಮುಕ್ಕಾಲು ಪಾಲಿನ ಪಾಪವನ್ನು ಹೊಂದುವಳು. ಅಂತಹ ಕನ್ಯೆಯ ಶೀಲವನ್ನು ಕೆಡಿಸಿದ ಪುರುಷನು ಉಳಿದ ಕಾಲು ಪಾಲಿನ ಪಾಪವನ್ನು ಹೊಂದುವನು.
ಬ್ರಾಹ್ಮಣನನ್ನು ನಿಂದಿಸುವವನು ಪಾಪಕ್ಕೆ ಗುರಿಯಾಗುವನು. ಬ್ರಾಹ್ಮಣನನ್ನು ನಿಂದಿಸುವವನು ನೂರು ವರ್ಷಗಳವರೆಗೆ ಒಂದು ನೆಲೆಯಲ್ಲಿ ನಿಲ್ಲದೆ ಅಲೆದಾಡುತ್ತಾ ನರಕದಲ್ಲಿ ಬೀಳುವನು. ಬ್ರಾಹ್ಮಣನನ್ನು ಕೈ ಎತ್ತಿ ಹೊಡೆದವನು ಸಹಸ್ರ ವರ್ಷಗಳವರೆಗೆ ನರಕದಲ್ಲಿ ನರಳುವನು. ಆದುದರಿಂದ ಬ್ರಾಹ್ಮಣರನ್ನು ನಿಂದಿಸಬಾರದು, ನಿರಾಕರಿಸಬಾರದು, ಅವರ ಮೇಲೆ ಕೈ ಎತ್ತಬಾರದು. ರಾಜೇಂದ್ರ, ಬ್ರಾಹ್ಮಣನನ್ನು ಹೊಡೆದು ಗಾಯಪಡಿಸುವಾಗ ಅವನ ದೇಹದಿಂದ ಬಿದ್ದ ರಕ್ತ ಕಣವು ಎಷ್ಟು ಮಣ್ಣಿನ ಅಣುಗಳನ್ನು ನೆನೆಸುವುದೋ ಅಷ್ಟು ಸಂವತ್ಸರಗಳವರೆಗೆ ಅವನನ್ನು ಗಾಯಪಡಿಸಿದವನು ನರಕದಲ್ಲಿ ಬೀಳುವನು. ಭ್ರೂಣಹತ್ಯೆ ಮಾಡಿದವನು ಗೋಬ್ರಾಹ್ಮಣರ ರಕ್ಷಣೆಗಾಗಿ ಕಲಹದಲ್ಲಿ ತಲೆಯಿಕ್ಕಿ ಅದರಿಂದ ತಾನು ಶಸ್ತ್ರದ ಗಾಯವನ್ನು ಹೊಂದುವುದರಿಂದ ಪಾಪ ವಿಮುಕ್ತನಾಗುವನು. ಹಾಗಿಲ್ಲದೆ ಉರಿಯುವ ಬೆಂಕಿಯಲ್ಲಿ ತನ್ನ ದೇಹವನ್ನು ಬೀಳಿಸುವುದರಿಂದ ಶುದ್ಧನಾಗುವನು. ಸುರಾಪಾನ ಮಾಡಿದವನು ಕುದಿಯುತ್ತಿರುವ ಸಾರಾಯಿಯನ್ನು ಕುಡಿದು ಶುದ್ಧನಾಗುವನು. ಅವನು ಒಂದು ವೇಳೆ ಸತ್ತರೂ ಅವನಿಗೆ ಅದರಿಂದ ದೇಹಶುದ್ಧಿಯುಂಟಾಗಿ ಪಾಪ ವಿಮೋಚನವಾಗುವುದು. ಮುಖ್ಯವಾಗಿ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದವನು ಅಂತಹ ಮಹಾಪಾತಕಗಳನ್ನು ಮಾಡಿದ ಪಕ್ಷದಲ್ಲಿ ಮೇಲೆ ಹೇಳಿದ ವಿಧಿಗಳಿಂದಲ್ಲದೆ ಬೇರೆ ವಿಧವಾದ ಪ್ರಾಯಶ್ಚಿತ್ತವೇ ಅವನಿಗೆ ಇರುವುದಿಲ್ಲ. ಇತರ ವಿಧದಿಂದ ಅವನಿಗೆ ಶುಭಲೋಕಗಳು ಇಲ್ಲ. ಗುರುಪತ್ನಿಯ ಹಾಸಿಗೆಯನ್ನೇರಿದ ಪಾಪಿಯು ಸ್ತ್ರೀಯ ಆಕಾ ಸ್ತ್ರೀಯ ಆಕಾರವುಳ್ಳ ಉರಿಯುತ್ತಿರುವ ಉಕ್ಕಿನ ಪ್ರತಿಮೆಯನ್ನು ಅಪ್ಪಿಕೊಂಡು ಅದರಿಂದ ದಗ್ಧ ಶರೀರನಾಗಿ ಮೃತ್ಯುವನ್ನು ಹೊಂದಿದಾಗಲೇ ಆ ಪಾಪದಿಂದ ಮುಕ್ತನಾಗುವನು. ಹಾಗಿಲ್ಲವೇ ಅಂತಹ ದುರಾತ್ಮನು ತನ್ನ ಶಿಶ್ನ ವೃಷಣಗಳನ್ನು ಕತ್ತರಿಸಿ ಕೈಯಲ್ಲಿ ಹಿಡಿದು ನೈಋತ್ಯ ದಿಕ್ಕಿಗೆ ಎದುರಾಗಿ ಹೊರಟು ಪ್ರಾಣತ್ಯಾಗ ಮಾಡಿಕೊಳ್ಳಬೇಕು. ಅದು ಅಲ್ಲದಿದ್ದರೆ ಬ್ರಾಹ್ಮಣನಿಗಾಗಿ ತನ್ನ ಪ್ರಾಣವನ್ನೊಪ್ಪಿಸಿದರೆ ಶುದ್ಧನಾಗುವನು. ಹಾಗಿಲ್ಲವೇ ಅಶ್ವಮೇಧವನ್ನಾಗಲಿ, ಗೋಸವವೆಂಬ ಯಾಗವನ್ನಾಗಲಿ, ಅಗ್ನಿಷ್ಟೋಮವೆಂಬ ಯಾಗವನ್ನಾಗಲಿ ಸರಿಯಾಗಿ ನಡೆಸಿದರೆ ಇಹ ಪರಗಳೆರಡರಲ್ಲಿಯೂ ಪೂಜ್ಯ ನೆನೆಸುವನು. ಹನ್ನೆರಡು ವರ್ಷಗಳವರೆಗೆ ಕಾಪೋತ ವೃತ್ತಿ ಎಂಬ, ಅಂದರೆ ನಾಳೆಗಾಗಿ ಸಂಗ್ರಹಿಸಿಡದೆ ಆಯಾ ಹೊತ್ತಿಗೆ ಮಾತ್ರ ಸಾಕಾಗುವಷ್ಟು ಧಾನ್ಯಗಳನ್ನು ಆಯ್ದು ತಿನ್ನುವಂತಹ ಕಾಪೋತ ವೃತ್ತಿ ಎಂಬ ಧರ್ಮವನ್ನು ನಡೆಸಬೇಕು. ತಾನು ನಡೆಸಿದ ಪಾಪಕೃತ್ಯವನ್ನು ತಾನಾಗಿಯೇ ಜನಗಳಲ್ಲಿ ಹೇಳಿಕೊಳ್ಳುತ್ತಾ ಒಂದೇ ವೇಳೆ ಅಲ್ಲಲ್ಲಿ ಭಿಕ್ಷೆಯನ್ನೆತ್ತಬೇಕು. ಬ್ರಹ್ಮಹತ್ಯೆ ಮಾಡಿದವನು ಪ್ರತಿದಿನವೂ ತ್ರಿಕಾಲ ಸ್ನಾನವನ್ನು ಮಾಡುತ್ತಾ ಮೇಲೆ ಹೇಳಿದ ತಪೋನಿಯಮಗಳನ್ನು ಹಿಡಿಯಬೇಕು. ಗರ್ಭವಿರುವುದನ್ನು ತಿಳಿಯದೆ ಗರ್ಭವತಿಯಾದ ಸ್ತ್ರೀಯನ್ನು ಕೊಂದವನು ಕೂಡ ಇದೇ ರೀತಿಯ ವ್ರತಗಳನ್ನು ನಡೆಸಬೇಕು. ಗರ್ಭಿಣಿಯನ್ನು ಕೊಲ್ಲುವುದರಿಂದ ಬ್ರಹ್ಮಹತ್ಯಾ ಪಾಪಕ್ಕೆ ದ್ವಿಗುಣವಾದ ಪಾಪವು ಉಂಟಾಗುವುದು. ಸುರಾಪಾನ ಮಾಡಿದವನು ಆ ಪಾಪ ನಿವೃತ್ತಿಗಾಗಿ ಮುಂದೆ ಆಹಾರದಲ್ಲಿ ಕಠಿಣ ನಿಯಮವನ್ನು ಹಿಡಿದು ಬ್ರಹ್ಮಚಾರಿಯಾಗಿ ನೆಲದ ಮೇಲೆಯೇ ನಿದ್ರಿಸುತ್ತಾ ರಾತ್ರಿಯಲ್ಲಿ ಮಾತ್ರ ಸಂಚರಿಸತಕ್ಕವನಾಗಿ ಮೂರು ಸಂವತ್ಸರಗಳಿಗಿಂತಲೂ ಹೆಚ್ಚು ಕಾಲದವರೆಗೆ ಅಗ್ನಿಷ್ಟೋಮವಾದ ಅಗ್ನಿಷ್ಟೋಮವಾದ ಮೇಲೆ ನಡೆಸತಕ್ಕ ಯಜ್ಞವನ್ನು ಮಾಡಿ ಶುದ್ಧನಾಗುವನು. ಮತ್ತು ಅವನು ಯಜ್ಞಾಂತದಲ್ಲಿ ಒಬ್ಬ ಬ್ರಾಹ್ಮಣನಿಗೆ ಒಂದು ಎತ್ತನ್ನು ಸಹಸ್ರ ಗೋವುಗಳನ್ನು ದಾನ ಮಾಡಬೇಕು. ಈ ಕಾರ್ಯಗಳಿಂದ ಅವನಿಗೆ ಪಾಪ ವಿಮೋಚನವುಂಟು. ವೈಶ್ಯನನ್ನು ಕೊಂದವನು ಎರಡು ಸಂವತ್ಸರಗಳವರೆಗೆ ಮೇಲೆ ಹೇಳಿದ ಯಜ್ಞವನ್ನು ನಡೆಸಿ ಒಂದು ಎತ್ತನ್ನು ನೂರು ಗೋವುಗಳನ್ನು ದಾನ ಮಾಡಿ ಶುದ್ಧನಾಗುವನು. ನಾಯಿ, ಹಂದಿ, ಬೆಕ್ಕು, ಕತ್ತೆ, ಕಾಡೆ, ಕಪ್ಪೆ, ಕಾಗೆ, ಹಾವು, ಇಲಿ ಈ ಪ್ರಾಣಿಗಳನ್ನು ಕೊಂದವನು ಕೂಡ ಶೂದ್ರ ಹತ್ಯೆಯಿಂದ ಉಂಟಾದ ಪಾಪಕ್ಕೆ ಹೇಗೋ ಹಾಗೆ ವ್ರತವನ್ನು ನಡೆಸಬೇಕು. ಯಾವ ಪ್ರಾಣಿಗಳನ್ನು ಕೊಂದರೂ ಪಶುವಧೆಯಿಂದ ಉಂಟಾದ ದೋಷವೇನೋ ಬರುವುದು. ಆ ಪ್ರಾಣಿಗಳಲ್ಲಿ ದೇಹದಲ್ಲಿ ಎಲುಬಿಲ್ಲದ ಪ್ರಾಣಿಗಳನ್ನು ಕೊಂದವನು ಗೋಮೂತ್ರವನ್ನು ಪಾನ ಮಾಡಿದರೆ ಶುದ್ಧನಾಗುವನೆಂದು ಹೇಳುವರು. ಮಹಾರಾಜ, ಇನ್ನು ಬೇರೆ ಕೆಲವು ಪ್ರಾಯಶ್ಚಿತ್ತ ವಿಧಿಗಳನ್ನು ತಿಳಿಸುವೆನು ಕೇಳು. ತಿಳಿಯದೆ ಮಾಡಿದ ಅತ್ಯಲ್ಪವಾದ ಪಾಪವನ್ನು ನಡೆಸಿದವನು ಆ ಪಾಪಕ್ಕಾಗಿ ಮನಸ್ಸಿನಲ್ಲಿ ಪಶ್ಚಾತ್ತಾಪಪಟ್ಟರೆ ಅಥವಾ ಒಂದು ವರ್ಷದವರೆಗೆ ಏನಾದರೂ ಒಂದು ವ್ರತವನ್ನು ಹಿಡಿದರೆ ಅದರಿಂದ ಶುದ್ಧನಾಗುವನು. ಪರಶಯ್ಯ ಪ್ರವೇಶ, ಚೌರ್ಯ ಇವುಗಳಿಗೆ ಒಂದೊಂದು ಸಂವತ್ಸರ ಕಾಲದ ವ್ರತವು ಪ್ರಾಯಶ್ಚಿತ್ತವೆನಿಸುವುದು. ಶ್ರೋತ್ರಿಯ ಬ್ರಾಹ್ಮಣನ ಭಾರ್ಯೆಯನ್ನು ಸ್ಪರ್ಶಿಸಿದವನು ಎರಡು ವರ್ಷಗಳ ಕಠಿಣ ವ್ರತವನ್ನು ಹಿಡಿದು ಬ್ರಹ್ಮಚಾರಿಯಾಗಿ ಪ್ರತಿದಿನದ ನಾಲ್ಕನೆಯ ಜಾಮದಲ್ಲಿ ಊಟ ಮಾಡಬೇಕು. ಸಾಮಾನ್ಯವಾದ ಬೇರೊಬ್ಬ ಪುರುಷನ ಭಾರ್ಯೆಯಲ್ಲಿ ಪ್ರವೇಶಿಸಿದವನು ಮೇಲೆ ಹೇಳಿದಂತೆ ಎರಡು ವರ್ಷಗಳ ವ್ರತವನ್ನು ಆಚರಿಸಬೇಕು. ಇನ್ನೊಬ್ಬನ ಭಾರ್ಯೆಯೊಡನೆ ಏಕಸ್ಥಳದಲ್ಲಿಯಾಗಲಿ ಏಕಾಸನದಲ್ಲಿಯಾಗಲಿ ಕುಳಿತು ವಿನೋದಿಸಿದವನು ಕೂಡ ದೋಷಕ್ಕೆ ಗುರಿಯಾಗುವನು. ಅಂತಹವನು ಮೂರು ದಿನಗಳವರೆಗೆ ಬರೀ ನೀರನ್ನು ಮಾತ್ರ ಆಹಾರವಾಗಿ ತೆಗೆದುಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಅವನು ಪಾಪ ವಿಮುಕ್ತನಾಗುವನು. ಅಗ್ನಿಯಲ್ಲಿ ಅಮೇಧ್ಯವನ್ನು ಅಂದರೆ ಅಶುದ್ಧ ವಸ್ತುವನ್ನು ಹಾಕಿದವನು ಮೇಲ್ಕಂಡ ವ್ರತವನ್ನು ನಡೆಸಬೇಕು. ನಿಷ್ಕಾರಣವಾಗಿ ತಂದೆಯನ್ನಾಗಲಿ ತಾಯಿಯನ್ನಾಗಲಿ ಗುರುವನ್ನಾಗಲಿ ತ್ಯಜಿಸಿದವನು ಶಾಸ್ತ್ರ ರೀತಿಯಿಂದ ಪತಿತನೆನಿಸುವನು. ತನ್ನ ಪತ್ನಿಯು ವ್ಯಭಿಚಾರ ಮಾಡಿದರೆ ಅಥವಾ ಇತರರಿಂದ ಬಲಾತ್ಕರಿಸಿ ಸೆರೆಯಲ್ಲಿ ಇಡಲ್ಪಟ್ಟು ಅವರ ಅಧೀನದಲ್ಲಿದ್ದರೆ ಅಂತಹವಳಿಗೆ ಪತಿಯಾದವನು ಅನ್ನ ವಸ್ತ್ರಗಳನ್ನು ಕೊಟ್ಟು ತ್ಯಜಿಸಬೇಕು. ಪರಸ್ತ್ರೀ ಗಮನದಿಂದ ಪುರುಷನಿಗೆ ಹೇಳಿದ ದೋಷಗಳೇ ಪರಪುರುಷರ ವ್ಯಭಿಚಾರದಿಂದ ಸ್ತ್ರೀಯರಿಗೂ ಸಂಭವಿಸುವವು. ಅಂತಹ ಸ್ತ್ರೀಯಿಂದ ಆ ಪುರುಷನಿಗೆ ಹೇಳಿದ ಕಠಿಣ ವ್ರತಗಳನ್ನೇ ಮಾಡಿಸಬೇಕು. ಉತ್ತಮ ಪತಿಯನ್ನು ತಾನು ಕೈ ಹಿಡಿದಿರುವಾಗ ಯಾವ ಯಾವಳು ಅವನನ್ನು ಬಿಟ್ಟು ಹೀನ ಜಾತಿಯವನ ಹಾಸಿಗೆಯನ್ನೇರುವಳೋ ಅವಳನ್ನು ರಾಜನು ಎಲ್ಲರೂ ಕೂಡಿದ ಸ್ಥಳಗಳಲ್ಲಿ ನಾಯಿಗಳಿಂದ ಕಚ್ಚಿಸಬೇಕು. ಅವಳಲ್ಲಿ ಆಸೆಪಟ್ಟ ಪಾಪಿಯಾದ ಪುರುಷನನ್ನು ಕಾದ ಕಬ್ಬಿಣದ ಹಲಗೆಯ ಮೇಲೆ ಕೈಕಾಲುಗಳನ್ನು ಕಟ್ಟಿ ಮಲಗಿಸಬೇಕು. ಆ ಪಾಪಿಯ ಮೇಲೆ ಕಟ್ಟಿಗೆಗಳನ್ನಾದರೂ ಒಡ್ಡಿ ಒಡ್ಡಿ ಸುಟ್ಟು ಬಿಡಬೇಕು.
ರಾಜೇಂದ್ರ, ಗಂಡನನ್ನು ಮೀರಿ ಹೋಗಿ ವ್ಯಭಿಚರಿಸುವ ಸ್ತ್ರೀಯರಿಗೆಲ್ಲ ಇದೇ ದಂಡನೆಯುಂಟು. ಪಾಪಗಳನ್ನು ಮಾಡಿ ಅಪವಾದಕ್ಕೀಡಾದ ಮನುಷ್ಯನು ಒಡನೆಯೇ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳದಿದ್ದರೆ ಅವನಿಗೆ ಮುಂದೆ ಇಮ್ಮಡಿಯಾದ ಅದೇ ಪ್ರಾಯಶ್ಚಿತ್ತವು ವಿಧಿಸಲ್ಪಟ್ಟಿದೆ. ಅಂತಹ ಪತಿತನೊಡನೆ ಎರಡು, ಮೂರು ಅಥವಾ ನಾಲ್ಕು ವರ್ಷಗಳವರೆಗೆ ಸಂಪರ್ಕ ಮಾಡಿದವನು ಭೂಮಿಯಲ್ಲಿ ಮುನಿಗಳ ವ್ರತವನ್ನು ಹಿಡಿದು ಐದು ಸಂವತ್ಸರಗಳವರೆಗೆ ಭಿಕ್ಷೆಯನ್ನೆತ್ತಬೇಕು. ಅಣ್ಣನಿಗೆ ವಿವಾಹವಾಗುವ ಮೊದಲೇ ವಿವಾಹ ಮಾಡಿಕೊಂಡ ತಮ್ಮನು ಪರಿವೇತ್ತನೆನಿಸುವನು. ವಿವಾಹವಿಲ್ಲದಿರುವ ಅಣ್ಣನು ಪರಿವಿತ್ತಿಯೆನಿಸುವನು. ಇವರಿಬ್ಬರು ದೋಷಭಾಗಿಗಳು. ಈ ಅಣ್ಣ ತಮ್ಮಂದಿರು, ತಮ್ಮನಿಗೆ ವಿವಾಹಿತೆಯಾದ ಸ್ತ್ರೀಯು, ಈ ಮೂವರು ಪತಿತರೆಂದು ಹೇಳಲ್ಪಡುವರು. ಈ ಮೂವರು ವೀರ ಹತ್ಯೆಯನ್ನು ಮಾಡಿದವನಿಗೆ ಹೇಳಿರುವ ಪ್ರಾಯಶ್ಚಿತ್ತವನ್ನು ನಡೆಸಿಕೊಳ್ಳಬೇಕು. ಆಗ ಅವರಿಗೆ ಪಾಪ ವಿಮುಕ್ತಿಯುಂಟಾಗುವುದು. ಅಥವಾ ಇವರು ಅಗ್ನಿಹೋತ್ರವನ್ನು ನಿರಾಕರಿಸಿದವನು ಮಾಡತಕ್ಕ ವ್ರತವನ್ನಾದರೂ ನಡೆಸಬೇಕು. ಒಂದು ತಿಂಗಳ ಚಾಂದ್ರಾಯಣ ವ್ರತವನ್ನಾದರೂ ನಡೆಸಬೇಕು. ಅದು ಇಲ್ಲದಿದ್ದರೆ ಯಾವುದಾದರೂ ಒಂದು ಬಗೆಯ ಕೃಚ್ಛ್ರ ವ್ರತವನ್ನು ನಡೆಸಿ ಪಾಪದಿಂದ ಶುದ್ಧನಾಗಬೇಕು. ಪರಿವೇತ್ತನು ಎಂದರೆ ಅಣ್ಣನಿಗೆ ವಿವಾಹವಾಗುವ ಮೊದಲು ವಿವಾಹಿತನಾದ ತಮ್ಮನು ತನ್ನ ಭಾರ್ಯೆಯನ್ನು ತಾನು ಮುಟ್ಟುವ ಮೊದಲು ವಿವಾಹವಿಲ್ಲದ ತನ್ನ ಅಣ್ಣನಿಗೆ ಇವಳು ನಿನ್ನ ಸೊಸೆಯೆಂದು ಹೇಳಿ ಒಪ್ಪಿಸಿಕೊಟ್ಟು ಆಮೇಲೆ ಅಣ್ಣನು ಅನುಜ್ಞಾಪೂರ್ವಕವಾಗಿ ಅವಳನ್ನು ತನಗೆ ಹಿಂತಿರುಗಿ ಕೊಟ್ಟಾಗ ಅವಳನ್ನು ತನ್ನ ಭಾರ್ಯೆಯೆಂದು ಪರಿಗ್ರಹಿಸಬಹುದು. ಇದರಿಂದ ಆ ಅಣ್ಣ ತಮ್ಮಂದಿರಿಗೂ ವಿವಾಹಿತೆಯಾದ ಹೆಂಡತಿಗೂ ಧರ್ಮ ರೀತಿಯಾಗಿ ಪಾಪದಿಂದ ಬಿಡುಗಡೆಯುಂಟಾಗುವುದು ಬಿಡುಗಡೆಯುಂಟಾಗುವುದು. ಪಶು ಜಾತಿಗಳಲ್ಲಿ ಗೋವುಗಳನ್ನು ಹೊರತು ಉಳಿದವುಗಳನ್ನು ಕೊಲ್ಲುವುದರಿಂದ ಅಷ್ಟೇನೂ ದೋಷವಿಲ್ಲ. ಪಶು ಜಾತಿಗಳನ್ನು ರಕ್ಷಿಸತಕ್ಕವನು ಭಕ್ಷಿಸತಕ್ಕವನು ಅವನೇ ಎಂದು ಶಾಸ್ತ್ರಜ್ಞರು ಹೇಳಿರುವರು. ಚಮರಿ ಮೃಗದ ಬಾಲವನ್ನು ಅಂದರೆ ಚೌರಿಯನ್ನು ತಲೆಯಲ್ಲಿ ಧರಿಸಿ ವೇಷಧಾರಿಯಾಗಿ ರಂಗಸ್ಥಳದಲ್ಲಿ ನಟಿಸಿದ ಬ್ರಾಹ್ಮಣನು ಆ ಪಾಪ ಪ್ರಾಯಶ್ಚಿತ್ತಕ್ಕಾಗಿ ಮಣ್ಣಿನ ಮಡಕೆಯನ್ನು ಕೈಯಲ್ಲಿ ಹಿಡಿದು ತಾನು ಮಾಡಿದ ಆ ಅಯುಕ್ತ ಕಾರ್ಯವನ್ನು ತಾನೇ ಹೇಳಿಕೊಳ್ಳುತ್ತಾ ಏಳು ಮನೆಗಳಲ್ಲಿ ಭಿಕ್ಷೆಯನ್ನೆತ್ತಿ ಅವುಗಳಲ್ಲಿ ದೊರೆತುದನ್ನು ಮಾತ್ರ ಭುಂಜಿಸುತ್ತಾ ಹೀಗೆ ಹನ್ನೆರಡು ದಿನಗಳವರೆಗೆ ಇದ್ದರೆ ಆ ಪಾಪದಿಂದ ಶುದ್ಧನಾಗುವನು. ಆ ವೇಷಧಾರಣಕ್ಕಾಗಿ ಚವರಿ ಮೃಗದ ಬಾಲವನ್ನು ಕತ್ತರಿಸಿದವನು ಮೇಲೆ ಹೇಳಿದ ಮುನಿವ್ರತವನ್ನು ಒಂದು ಸಂವತ್ಸರದವರೆಗೆ ನಡೆಸಬೇಕು. ಸಾಮಾನ್ಯ ಮನುಷ್ಯರಿಗೆಲ್ಲ ಇಂತಹ ಪ್ರಾಯಶ್ಚಿತ್ತಗಳೇ ಮೇಲೆನಿಸುವವು. ಆದರೆ ದಾನ ಮಾಡತಕ್ಕ ಶಕ್ತಿಯುಳ್ಳವರಿಗೆ ಇಂತಹ ವಿಷಯಗಳ ಇಂತಹ ವಿಷಯಗಳಲ್ಲಿ ದಾನವು ಪ್ರಾಯಶ್ಚಿತ್ತವೆಂದು ವಿಧಿಸಲ್ಪಡುವುದು. ನಾಸ್ತಿಕರಲ್ಲದವರಿಗೆ ಒಂದು ಗೋದಾನ ಮಾತ್ರವೇ ಪಾಪಶುದ್ಧಿಯನ್ನು ಉಂಟು ಮಾಡುವುದು. ನಾಯಿ, ಹಂದಿ, ಮನುಷ್ಯರು, ಕೋಳಿ, ಕತ್ತೆ ಇವುಗಳ ಮಾಂಸವನ್ನಾಗಲಿ ಅವುಗಳ ಮಲಮೂತ್ರಗಳನ್ನಾಗಲಿ ಭಕ್ಷಿಸಿದವರು ತಿರುಗಿ ಉಪನಯನವನ್ನು ಮಾಡಿಸಿಕೊಳ್ಳಬೇಕು. ಸೋಮಪಾನ ಮಾಡತಕ್ಕ ಬ್ರಾಹ್ಮಣನು ಮದ್ಯಪಾನ ಮಾಡಿದವನ ಬಾಯಿಯ ದುರ್ಗಂಧವನ್ನು ಆಘ್ರಾಣಿಸಿದ ಪಕ್ಷದಲ್ಲಿ ಅವನು ಜಿತೇಂದ್ರಿಯನಾಗಿ ಮನಸ್ಸನ್ನು ನಿಗ್ರಹಿಸಿ ಮೂರು ದಿನಗಳವರೆಗೆ ಕಾದ ನೀರನ್ನು ಕುಡಿಯುತ್ತಿರಬೇಕು.
ಆ ನೀರನ್ನು ಕುಡಿದ ಮೇಲೆ ಮೂರು ದಿನಗಳವರೆಗೆ ವಾಯು ಭಕ್ಷಣವನ್ನು ಮಾಡಬೇಕು. ಸನಾತನಗಳಾದ ಈ ಸುಲಭ ಪ್ರಾಯಶ್ಚಿತ್ತ ವಿಧಿಗಳೆಲ್ಲ ಮುಖ್ಯವಾಗಿ ತಿಳಿಯದೆ ಮಾ ಪಾಪ ಮಾಡಿದ ಬ್ರಾಹ್ಮಣರಿಗೆ ಮಾತ್ರವೇ ವಿಧಿಸಲ್ಪಟ್ಟಿದೆ. ಇದು ನೂರ ಅರವತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.